ಪಡೆಯೋಣ. ನಾವೆಲ್ಲರೂ ಮತ್ತಷ್ಟು ಈ ಶಾಲೆಯ ಏಳಿಗೆಗೆ.
ನಮ್ಮ ಕಡೆ ಸಮಾಜಕ್ಕೆ ಮಾಡ್ಬೇಕನ್ನೋ ನಡ್ತಾ ಇರುತ್ತೆ. ಅಂತಹದ್ರಲ್ಲಿ ಇಲ್ಲಿ ಬಂದು ಕೂತಿರುವಂತ ದಾನಿಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅವರೆಲ್ಲರೂ ನಮ್ಮ ಪರವಾಗಿ ಧನ್ಯವಾದ ಹೇಳ್ತಾ, ಈ ಶಾಲೆ ಇವತ್ತು ಏನು ನಮ್ ನಮ್ಗೆ ಒಂದೇ ಉದ್ದೇಶ, ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಅನ್ನೋದು ಭೇದ ಭಾವನೆ ಆಗ್ತಾ ಇದೆ. ಇದು ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಗಿಂತ ಅತ್ಯುತ್ತಮ ಅತ್ಯುತ್ತಮವಾಗಿ ನಡಿಬೇಕನ್ನೋ ಮಹದಾಶೆಯಿಂದ ಕೆಲಸ ಮಾಡ್ತಾ ಬಿಟ್ರೆ ಬೇರೆ ಏನೂ ಇಲ್ಲ. ಮುಖ್ಯವಾಗಿ ಇರುವಂತ ಶಿಕ್ಷಕ ವರ್ಗ ಏನಿದ್ದಾರೆ ಅವರು ಯಾವುದೇ ಖಾಸಗಿ ಶಾಲೆಗಿಂತ ನೀವು ಬೇಕಾದ್ರೆ ಕಂಪೇರ್ ಮಾಡ್ಕೊಳ್ಳಿ, ಅವರು ಶಿಕ್ಷಕರು ನಮ್ಮ ಶಾಲೆ ಶಿಕ್ಷಕರು ತುಂಬಾ ವ್ಯತ್ಯಾಸ ಇದೆ. ಎಲ್ಲಿ ಎಷ್ಟು ಡಿಫ್ರೆನ್ಸ್ ಅಂದ್ರೆ ನೂರು ರೂಪಾಯಲ್ಲಿ ಮೂವತ್ತು ಎಪ್ಪತ್ತು ಹಂಗ್ ಡಿಫ್ರೆನ್ಸ್ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಇಲ್ಲಂತಿರುವಂತ ನಾಲೆಡ್ಜ್, ಇವ್ರ ಹತ್ರ ಒಂದು ಶ್ರಮತೆ, ಇವ್ರ ಹತ್ರ ಒಂದು ಶ್ರದ್ಧೆ, ಖಂಡಿತ ಖಾಸಗಿ ಶಾಲೆ ಮಕ್ಕಳು ಶಿಕ್ಷಕರ ಕೊರತೆ. ಕಾರಣ ಇವರೆಲ್ಲ ಸೆಲೆಕ್ಟ್ ಆಗಿ ಮೆರಿಟ್ ಮೇಲೆ ಬಂದಿರುವಂತ ಟೀಚರ್ಸ್. ಮಿಕ್ಕಿದ್ದು ಖಾಸಗಿ ಶಾಲೆಯಲ್ಲಿ ಏನೋ ನಿಮ್ಗೆ ಗೊತ್ತಿರುತ್ತೆ. ಅಂತ ಇಂತಹ ಶಾಲೆಯಲ್ಲಿ ಓದ್ತಾ ಇರೋ ಖಂಡಿತ ಪುಣ್ಯವಂತರು. ದಯಮಾಡಿ ಇಲ್ಲಿ ಏನ್ ಕೊರತೆಗಳಿದೆಯೋ ಅದೆಲ್ಲ ನಮ್ಮೆಲ್ಲ ಇನ್ನು ಮುಖ ಇನ್ನು ಸಮಾಜದಲ್ಲಿ ಮಾಡುವಂತವ್ರು ಸುಮಾರು ಜನ ಇದ್ದಾರೆ. ಆದ್ರೆ ಅವ್ರಿಗೆ ಎಲ್ಲಿ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂತವನ್ನ ನಾವು ಹುಡ್ಕೊಂಬಂದು ಕೊಡೋಣ, ಈ ಶಾಲೆಗೆ ಏನೋ ಇನ್ನೂ ಅಭಿವೃದ್ಧಿ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಅಡ್ಮಿಷನ್ ಹೆಂಗಿರ್ಬೇಕಪ್ಪ ಅಂದ್ರೆ L K G U K G first ಸ್ಟ್ಯಾಂಡರ್ಡ್ಗೆ parents ನ ಕ್ಯೂ ಅಲ್ಲಿ ನಿಲ್ಲಿಸ್ಬೇಕು, ಲಿಮಿಟ್ ಸೀಟ್ ಇರಬೇಕು, ಪೇರೆಂಟ್ಸ್ ಕ್ಯೂ ಅಲ್ಲಿ ಇರಬೇಕು. ಅದಾಗ್ಬೇಕಂದ್ರೆ ಇಷ್ಟೇ ಮಾಡ್ಬೇಕಾಗಿರೋದು, ಎಕ್ಸ್ಟ್ರಾ ಎಫರ್ಟ್ ಏನಿಲ್ಲ. ನಿಮ್ಮ ಮಕ್ಕಳ ಮನೆಗೆ ಬಂದ ಸ್ವಲ್ಪ ಪಾಠಗಳ ಬಗ್ಗೆ ಗಮನ ಕೊಡಿ. ನಿಮ್ಗೆ ಆಲ್ರೆಡಿ ನಾನು ಪೇರೆಂಟ್ಸ್ ಮೀಟಿಂಗ್ ತುಂಬಾ ಹೇಳ್ಬಿಟ್ಟಿದ್ದೀನಿ, ಜಾಸ್ತಿ ಹೇಳಕ್ ಹೋಗಲ್ಲ. ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಯಾಕಂದ್ರೆ ಸರ್ ಅವಾಗ ಹೇಳ್ತಾ ಇದ್ರು, ನೀವೆಲ್ಲ ಇಷ್ಟು ದುಡಿಯೋದೆಲ್ಲ ಏನ್ ಕೇಳಿ ಮಕ್ಕಳಿಗೆ ತಾನೆ, ಪಕ್ಕದ ಮನೆಯವ್ರಿಗೆ ಯಾರು ಕೊಡಲ್ವಲ್ಲ, ಎಲ್ಲ ಮಕ್ಕಳಿಗೆ ತಾನೆ. ಅದರಿಂದ ಮಕ್ಕಳ ವಿದ್ಯಾಭ್ಯಾಸ ನೀವೇನು ಐನೂರು ರೂಪಾಯಿ ಸಾವಿರ ರೂಪಾಯಿ ಫೋಕಸ್ ಮಾಡಿದ್ರು ಅದಕ್ಕಿಂತ ಹೆಚ್ಚಿಗೆ ಮಕ್ಕಳು ಬಂದ ಮೇಲೆ ಅವ್ರು ಏನು ಓದ್ರ ಇಲ್ವಾ, ಏನಾಗಿದೆ ಅವ್ರ ವಿದ್ಯಾಭ್ಯಾಸ, ಅವ್ರ ತೊಂದರೆ ಏನಿದೆಯಾ, ಮತ್ತೆ ಮೊಬೈಲ್ಗಳು ಸ್ವಲ್ಪ ಇವೆಲ್ಲ ಅವಾಯ್ಡ್ ಮಾಡಿದಾಗ ಮಾತ್ರ ಮಕ್ಕಳು ಒಳ್ಳೆ ದಾರಿಗೆ ಬರ್ತಾರೆ. ಊಟ ಮಾಡ್ತಾರೆ ಮೊಬೈಲ್ ಕೊಡೋದು ಇವೆಲ್ಲ ಮಾಡಿದಾಗ ಮಕ್ಕಳು ಕೆಟ್ಟೋಗೋ ದೃಷ್ಟಿ ಇರುತ್ತೆ. ದಯಮಾಡಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ರೆ ನೀವು ಖಂಡಿತ ಫ್ಯೂಚರ್ ಅಲ್ಲಿ ನೀವು ಗೆದ್ದಂಗೆ. ನಿಮ್ಮ ಮಕ್ಕಳು ಎಜುಕೇಶನ್ ಏನಾದ್ರು ಲಾಸ್ ಆಯ್ತಂದ್ರೆ ನೀವು ಸೋತಂಗೆ. ನೀವೇನು ಒಂದು ಹತ್ತು ಹದಿನೈದು ವರ್ಷ ಕಷ್ಟಪಟ್ಟು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತೀರಾ, at the end of the life ಅಲ್ಲಿ ನೀವು ಖುಷಿಯಾಗಿರ್ತೀರಾ. ಇಫ್ ಒಂದ್ ವೇಳೆ ನೀವೇನಾದ್ರೂ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಆಯ್ತು, ಊರೆಲ್ಲ ಬಿಟ್ರು, ಇಲ್ಲ ಏನು ಕೆಲ್ಸಕ್ಕೆ ಹೋಯ್ತು, ಎಡವಟ್ಟಾಯ್ತಂದ್ರೆ ನೀವು ಸಾಯೋವರ್ಗ ಕೊಡ್ತೀರಾ, ನಿಮ್ಗೆ ಒಳ್ಳೆ ಭವಿಷ್ಯ ಸಿಗಲ್ಲ. ಮಕ್ಕಳ ಜೊತೆಗೆ ನಿಮ್ಮ ಲೈಫ್ ಹಾಳಾಗೋಗುತ್ತೆ. ನಿಮ್ಮ ಮಕ್ಕಳು ಎಲ್ಲೇ ಇರ್ಲಿ, ಓದಿ ಚೆನ್ನಾಗಿ ಆಗ್ಲಿ, ನೀವು ನೋಡೋದೇ ಬೇಡ, ಆದ್ರೆ ನಿಮ್ಗೆ ಹೆಮ್ಮೆ ಇರುತ್ತೆ, ನನ್ನ ಮಕ್ಳು ಇಂಥ ಕಡೆ ಓದ್ತಾ ಇದ್ದಾರೆ, ಇಂಥ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಕಡೆ ಓದ್ತಾ ಇದ್ದಾರೆ, ಇಷ್ಟು ದುಡಿತಾ ಇದ್ದಾರೆ ಅಂತ ಹೇಳ್ಕೊಂಡು ತಿರ್ಗಕ್ಕಾದ್ರೆ ಹೆಮ್ಮೆ ಇರುತ್ತೆ. ಊರಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಹಿಂಗೆ ಹಳ್ಳಿಯಲ್ಲಿ ನಮ್ಮ ವಾತಾವರಣ ಹೆಂಗಿರುತ್ತಂತೆ. ನಿಮ್ಮ ಮಗ ಯಾರೋ ಒಬ್ಬ ಹೋಗಿ ಒಂದು ಆಫೀಸರ್ ಹೋಗಿ ಕೆಲ್ಸಕ್ಕೆ ಹೋಗಿ ಬಂದ್ರೆ ಹೆಮ್ಮೆ ಅಂತ ಕಾಲಲ್ಲಿ ಅನ್ಕೊಂಡು ಹೇಳ್ತೀರಾ, ನನ್ನ ಮಗ ಇವತ್ತು ಬರ್ತಾನೆ ಕಾರಲ್ಲಿ ಹಿಂಗ್ ಕೆಲಸ ಮಾಡ್ತಾನಂತ. ಆ ಖುಷಿ ಇರುತ್ತಾ ಇಲ್ಲ ನಿಮ್ಗೆ? ಅದೇ ನೀವು ಆಸ್ತಿಗಿಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖ್ಯ. ಆಸ್ತಿಗಳ ಗಮನ ಕೊಡಬೇಡಿ. ನಿಮ್ಮ ಆಸ್ತಿ ನಿಮ್ಮ ಮಕ್ಕಳ ಭವಿಷ್ಯ. ನಿಮ್ಮ ಮಕ್ಕಳ ಭವಿಷ್ಯ ಯಾವತ್ತು ಉತ್ತಮವಾಗಿರುತ್ತೋ ಅವತ್ತು ನಿಮ್ಮ ಭವಿಷ್ಯ ಉತ್ತಮವಾಗಿರುತ್ತೆ. ಇಷ್ಟು ಕೇಳೋ ಅವಕಾಶ ನನ್ನ ಮಾತು.